ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರಿಗೂ ಮೊದಲನೇದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಯಾವ ರೀತಿ ಆಚರಣೆ ಮಾಡ್ತೀನಿ ಏನು ಅಂತದನ್ನ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅದೇ ಇರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ, ಒಂದು ಕಪ್ಪಷ್ಟು ಅವಲಕ್ಕಿಯನ್ನು ಒಂದು ಬಟ್ಲಲ್ಲಿ ಹಾಕೊಂಡು ನೀರನ್ನ ಹಾಕೊಂಡು ತೊಳ್ಕೊಳ್ತಾ ಇದ್ದೀನಿ. ಒಂದೆರಡು ಸಲ ತೊಳ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗಾಗಿ ಇದೇ ರೀತಿಯಾಗಿ ಚೆನ್ನಾಗಿ ತೊಳೆದು ಬಿಟ್ಟು ನೀರನ್ನ ತೆಗೆದು ನಂತರ ನಾವು ಹಾಗೇನೆ ಇಡ್ಬೇಕು, ನೀರ್ ಹಾಕಿಡಂಗಿಲ್ಲ ಏನಿಲ್ಲ. ಒಂದ್ ಪ್ಲೇಟ್ ಅನ್ನ ಮುಚ್ಚಿ ಹಾಗೆ ಇಟ್ರೆ ನೆನ್ಕೊಂಡ್ಬಿಡುತ್ತೆ. ಅಷ್ಟರಲ್ಲಿ ನಾವು ಬಂದ್ಬಿಟ್ಟು ತೆಂಗಿನಕಾಯಿ ತುರ್ಕೊಂಡು ಬಾಳೆಹಣ್ಣು, ಸ್ವಲ್ಪ ಏಲಕ್ಕಿ ಏಲಕ್ಕಿ ಪುಡಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ಬೇಗ ಕಲಸ್ಕೊಳ್ಬೋದು. ನಾನಿದು ಪೂಜೆ ಮಾಡೋದಕ್ಕಿಂತ ಮುಂಚೆನೆ ಇಷ್ಟೆಲ್ಲ ರೆಡಿ ಮಾಡ್ಕೊಂಡೆ. ಏನಕ್ಕಂದ್ರೆ ಪೂಜೆಗೆ ಕುತ್ಕೊಂಡಾಗ ಮತ್ತೆ ಎದ್ದು ಬರೋದು ಅದೆಲ್ಲ ಸರಿಯಾಗಲ್ಲ. ಹಾಗಾಗಿ ಇಷ್ಟು ನೈವೇದ್ಯನ ಮಾಡಿಟ್ಬಿಟ್ಟು ನಂತರ ಮಾಡ್ಕೊಳ್ಳೋಣ ಅಂತೇಳಿ ಇದು ಮಾಡ್ಕೊಂಡೆ. ಅವಲಕ್ಕಿ ಅಷ್ಟರಲ್ಲಿ ನೆನೀತಲ್ವ ಸ್ನೇಹಿತರೆ. ಈಗ ಬಾಳೆಹಣ್ಣು ಕಟ್ ಮಾಡಾಕೊಂಡಿದ್ದೀನಿ. ಹಾಗೇನೆ ತೆಂಗಿನಕಾಯಿ ತುರಿ, ನಂತರದಲ್ಲಿ ಬೆಲ್ಲ ಹಾಕೊಳ್ಬೇಕು ಸ್ನೇಹಿತರೆ. ನಾನಿಲ್ಲಿ ಸಕ್ಕರೆನೇ ಹಾಕೊಂಡಿದ್ದೀನಿ, ಅರ್ಜೆಂಟ್ ಅಲ್ಲ ಸ್ನೇಹಿತರೆ. ಹಾಗಾಗಿ ಮತ್ತೆ ಸ್ವಲ್ಪ ಏಲಕ್ಕಿ ಪುಡಿ ಇದೆಲ್ಲವನ್ನು ಹಾಕೊಂಡ್ಬಿಟ್ಟು ಇದೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಎಲ್ಲ ಹೊಂದ್ಕೊಳ್ಬೇಕು. ಸಕ್ಕರೆ ಹಾಗೆ ಏಲಕ್ಕಿ ಪುಡಿ ಎಲ್ಲ, ತೆಂಗಿನಕಾಯಿ ತುರಿ, ಬಾಳೆಹಣ್ಣೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ದೇವ್ರಿಗಿಟ್ಟು ಪ್ರಸಾದ ನಂತರ ನಾವು ಸೇವನೆ ಮಾಡಿದಾಗ ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನೋಡಿ, ಇಲ್ಲಿ ನಾನು ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹ್ಮ್ ನಮ್ಮನೆಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅವಲಕ್ಕಿದು. ಪ್ರಸಾದಕ್ಕೆ ಇಟ್ಟಿದ್ದು ತುಂಬಾನೇ ಸ್ವಲ್ಪ ಮಾಡಿರ್ತೀನಿ ನಾನು. ಅಮ್ಮ ಇನ್ನೊಂದ್ ಸ್ವಲ್ಪ ಮಾಡ್ಬೇಕಿತ್ತಮ್ಮ ಅಂತ ಹೇಳ್ತಾ ಇರ್ತಾರೆ. ತುಂಬಾನೇ ಚಂದ ಇರುತ್ತೆ. ನಂತರ ಬಂದ್ಬಿಟ್ಟು ಇಲ್ಲಿ ದೀಪ ಅಂಟಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಪೂಜೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೇನೆ ಬಾಳೆಹಣ್ಣು ಎಲ್ಲ ಸ್ವಲ್ಪ ಇತ್ತು, ಹಾಗಾಗಿ ಎಷ್ಟಿದೆಯೋ ಅಷ್ಟನ್ನೇ ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ತಾ ಇರುವಂಥದ್ದು. ಹಾಗೇನೆ ತೆಂಗಿನಕಾಯಿ, ಹಣ್ಣು ನಮ್ಮ ಮನೇಲಿ ಇದ್ದಂಥದ್ದು ಸ್ನೇಹಿತರೆ. ಹೀಗೇ ಇಷ್ಟ ಇರ್ಬೇಕಂತ ಏನಿಲ್ಲ, ಎಷ್ಟಿರುತ್ತಲ್ವಾ ಅಷ್ಟರಲ್ಲೇ ಮಾಡುವಂಥದ್ದು. ಹಾಗೇನೆ ತೆಂಗಿನಕಾಯಿ ನೋಡಿ ಇಲ್ಲಿ ಒಡೆಯೋದಿಕ್ ಹೋದ್ನಲ್ಲ, ಅದೇನಂದ್ರೆ ಜೋರಾಗಿ ಏಟ್ ಹಾಕ್ಬಿಟ್ಟೆ ಅಂತಂದ್ರೆ ಎಲ್ಲ ನೀರೆಲ್ಲ ಇದಾಗ್ಬಿಡುತ್ತೆ ಅಂತೇಳಿ ನಿಧಾನಕ್ಕೆ ಹೊಡಿತಾ ಇದ್ದೆ. ಹಾಗಾಗಿ ಸ್ವಲ್ಪ ಇದಾಯ್ತು ಸ್ನೇಹಿತರೆ. ನೋಡಿ, ನೀರ್ ಎಷ್ಟು ಚಂದ ಇರುತ್ತೆ. ಆ ಈಗ ತೆಂಗಿನಕಾಯಿ ಎಲ್ಲದು ಒಡೆದಿಟ್ಟು ಸಿಂಪಲ್ ಆಗಿ ಸ್ನೇಹಿತರೆ, ಹೀಗೇ ಮಾಡ್ಬೇಕಂತ ಏನಿಲ್ಲ, ನಮ್ಮ ಶಕ್ತಿಗೆ ಅನುಗುಣವಾಗಿ ನಮ್ಮ ಭಕ್ತಿ ಇದು ಸ್ನೇಹಿತರೆ. ಎಷ್ಟಿರುತ್ತೋ ಅಷ್ಟರಲ್ಲೇನೆ ನಮ್ಮ ಒಂದು ಖುಷಿಯಿಂದ ಪ್ರೀತಿಯಿಂದ ಮಾಡಿದಾಗ ಭಗವಂತನಿಗೆ ಖಂಡಿತವಾಗ್ಲೂ ಸೇರುತ್ತೆ, ಖುಷಿನೂ ಆಗುತ್ತೆ. ಹಾಗೇನೆ ಮೇನ್ ಇನ್ನೊಂದೇನಂದ್ರೆ ತುಳಸಿ ದಳ ಸ್ನೇಹಿತರೆ. ಇದೆಲ್ಲದಕ್ಕಿಂತ ಭಗವಂತನಿಗೆ ಶ್ರೇಷ್ಠವಾಗಿದ್ದು ತುಳಸಿ ದಳ. ಹಾಗಾಗಿ ಮೇನ್ ಪೂಜೆಗೆ ಅದು ಇರ್ಲೇಬೇಕು.
ನಂತರ ಇಲ್ಲಿ ಆರತಿ ಮಾಡ್ತಾ ಇದ್ದೀನಿ, ಕರ್ಪೂರದ ಆರತಿ. ದೀಪ ಬೆಳ್ಳಿ ದೀಪನೇ ಹಚ್ಚಿಟ್ಟಿದ್ನಲ್ಲ, ಹಾಗಾಗಿ ಇದ್ರಲ್ಲೇ ಕರ್ಪೂರದಿಂದ ಆರತಿ ಮಾಡಿ ಪೂಜೆ ಎಲ್ಲ ಈ ರೀತಿಯಾಗಿ ಇತ್ತು ನೋಡಿ ಸ್ನೇಹಿತರೆ. ನಮ್ಮ ಮನೆಯ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಸಿಂಪಲ್ ಆಗಿರುವಂತ ಪೂಜೆ ತುಂಬಾನೇ ಮನ್ಸಿಗೆ ಖುಷಿ ಕೊಡ್ತು. ಆ ರಂಗೋಲಿ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ಗೆ ಇದು ಪ್ರಸಾದದ ಪ್ಲೇಟ್ ಇಟ್ಟಿದ್ದೀನಲ್ವಾ, ಹಾಗಾಗಿ ಈ ರೀತಿ ಕಾಣಿಸ್ತಾ ಇದೆ. ಆ ತೊಟ್ಟಿಲ್ ಚಿತ್ರ ಇಳಿಸಿದ್ನಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ, ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇತ್ತು. ಆ ಖಂಡಿತವಾಗ್ಲೂ ಮನ್ಸಿಟ್ಟು ಮಾಡಿದಾಗ ತುಂಬಾನೇ ಖುಷಿ, ಒಂಥರ ನೆಮ್ಮದಿ ಅನ್ಸುತ್ತೆ. ನಂತರ ಬಂದ್ಬಿಟ್ಟು ಇಲ್ಲಿ ಉಂಡೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾ ಇದ್ದೆ. ಪೂಜೆ ಎಲ್ಲ ಆಗಿದ್ಮೇಲೆ ಮಳೆ ಅಂತೂ ತುಂಬಾನೇ ಮೋಡ ಆಗಿತ್ತು ಸ್ನೇಹಿತರೆ. ಎಷ್ಟು ಅಂದ್ರೆ ಸಂಜೆ ಒಂದು ಅಂದ್ರೆ ಆ ಆರು ಏಳು ಗಂಟೆ ಟೈಮಲ್ಲಿ ಏನು ಕತ್ಲಾಗುತ್ತಲ್ವಾ, ಆ ತರ ಇದು ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಅಷ್ಟು ಕತ್ಲು ಮೋಡ ಮುಚ್ಚಿತ್ತು ಅಂದ್ರೆ ಅಷ್ಟು ಮೋಡ ಇದಾಗಿತ್ತು. ಹಾಗಾಗಿ ಕತ್ಲು ನಿಮ್ಗೆ ಕಾಣಿಸಿದೆ. ನಂತರ ಇಲ್ಲಿ ಪಾಕಕ್ಕೆ ಇಟ್ಕೊಂಡಿದ್ದೀನಿ, ಅವಲಕ್ಕಿಯನ್ನ ಹುರಿದ್ಬಿಟ್ಟು ನಂತರ ಪಾಕಕ್ಕೆ ಇಟ್ಕೊಂಡಿದ್ದೀನಿ, ಬೆಲ್ಲದ ಪಾಕ. ಇದು ಏನಂದ್ರೆ ತುಂಬಾ ಪಾಕ ಎಲ್ಲ ಗಟ್ಟಿ ಮಾಡ್ಕೊಳಕ್ ಹೋಗ್ಬಾರ್ದು ಸ್ನೇಹಿತರೆ, ಯಾಕಂದ್ರೆ ಅವಲಕ್ಕಿದು ನೀರನ್ನ ಜಾಸ್ತಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನಾನು ಹೆಚ್ಚಿಗೆ ಪಾಕ ಮಾಡ್ಕೊಂಡಿಲ್ಲ, ಬೆಲ್ಲ ಕರಗಿಸ್ಕೊಂಡು ಸ್ವಲ್ಪ ಕುದಿಸ್ಕೊಂಡಿದ್ದೀನಿ ಅಷ್ಟೇ. ನಂತರ ಒಂದ್ ಪ್ಲೇಟಿಗೆ ತೆಗ್ದಿಟ್ಕೊಂಡು ಅವಲಕ್ಕಿನ ತಣ್ಣಗಾಗಿದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ಪುಡಿ ಮಾಡ್ಕೊಂಡಿರುವಂಥದ್ದು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರ್ಕೊಂಡಿದ್ದೀನಲ್ವಾ, ಅದನ್ನ ಸೇರಿಸಿದ್ದೀನಿ. ಸ್ವಲ್ಪ ಕೊಬ್ಬರಿ ತುರಿ, ಏಲಕ್ಕಿ ಪುಡಿ ಇಷ್ಟೆಲ್ಲ ಹಾಕಿ ಸ್ವಲ್ಪ ಬೆಲ್ಲದ ಪಾಕನ ಹಾಕ್ಬಿಟ್ಟು ಕಲಸ್ಕೊಳ್ಬೇಕು. ನೋಡಿ, ನಮಗೆ ಉಂಡೆ ಕಟ್ಟ ಅದಕ್ಕೆ ಬರೋ ರೀತಿಯಾಗಿ ಈ ರೀತಿಯಾಗಿ ಕಲಸ್ಕೊಂಡ್ಬಿಟ್ಟು ಉಂಡೆ ರೆಡಿ ಮಾಡ್ಕೊಂಡು ದೇವ್ರಿಗೆ ನೈವೇದ್ಯಕ್ಕಿಟ್ಟು ನಾವು ಸ್ವೀಕಾರ ಮಾಡುವಂಥದ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ, ತುಂಬಾನೇ ಇಷ್ಟ. ನಾನು ಸ್ವಲ್ಪ ಮಾಡಿದ್ದೆ ಸ್ನೇಹಿತರೆ, ಒಂದು ಎಂಟು ಉಂಡೆ ಆಗಿತ್ತಷ್ಟೇನೆ. ಯಾಕಂದ್ರೆ ಅದ್ ಮುಂಚೆ ಎಲ್ಲ ಈಗ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಂಥ ಉಂಡೆಗಳು ಎಲ್ಲ ಜಾಸ್ತಿ ಇದೆ, ಹಾಗಾಗಿ ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಮಾಡೋದಕ್ಕೆ ಹೋಗ್ಲಿಲ್ಲ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿ ಬಂದಿತ್ತು. ಭಗವಂತನ ನೈವೇದ್ಯ ಇಟ್ಟು ನಾವು ಸ್ವೀಕಾರ ಮಾಡಿದಂಥದ್ದು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ.